ಗುರುಜಿ ನಮಸ್ಕಾರ.
ನಮಸ್ತೆ.
ಗುರುಗಳೇ, ಇತ್ತೀಚೆಗೆಲ್ಲ ಎಲ್ಲೋದ್ರೂ ಕೂಡ ಸಮಾಧಾನ ಸಮಾಧಾನ ಸಮಾಧಾನವಾಗಿರ್ಬೇಕಂತ ಹೇಳ್ತಾರಲ್ಲ, ಆ ಸಮಾಧಾನ ಬಗ್ಗೆ ಸ್ವಲ್ಪ ಹೇಳ್ರಿ, ಯಾವ ಥರ ಸ್ವಲ್ಪ ಬಿಡಿಸಿ.
ಓಹೋ, ಇವಾಗ ಇತ್ತೀಚೆಗೇನಲ್ಲ, ಯಾವಾಗಲೂ ಇದೆ ಅದು.
ಹಾಂ.
5 ಜನ ಗುರುಗಳು ಮತ್ತೆ 4 ಜನ ಶಿಷ್ಯಂದ್ರು, 5 ಜನ ಭಿಕ್ಷೆಗೆ ಹೋಗ್ತಾರೆ. ಭಿಕ್ಷಾಟನೆ ಅಂತ ಅದು ಮಾಡಲೇಬೇಕು, ಶ್ರಾವಣದಲ್ಲಿ ಹಿಂಗೆಲ್ಲ ಮಾಡಲೇಬೇಕು ಅವನ್ನ. 5 ಜನ ಹೋದ್ರು ಒಂದು ಮನೆಗೆ ಹೋಗಿ ಭಿಕ್ಷಾಂ ದೇಹಿ ಅಂತ ಹೇಳಿದ್ರು. ಆ ಮನೆ ಹೆಣ್ಮಕ್ಳಿಗೆ ಏನು ಸಿಟ್ಟಿತ್ತು ಅಥವಾ ಮನೆಗೆ ಏನು ಜಗಳ ಆಗಿತ್ತು, ಸೀದಾ ಹೊರಗಡೆ ಬಂದು 5 ಜನ ನೋಡಿ ಪಿಕ್ಕಿ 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 5 ಜನ ನೋಡಿ, ಏನು ಹೆಣ ಎತ್ತಕ್ಕೆ ಬಂದಿರ ನೀವು 5 ಜನ ಭಿಕ್ಷೆ ಅಂತಂದ್ರೆ, ಹಲಿಗೆ ಹಲಿಗೆ ಹಾಕಿರಿ, 8 8 10 10 ಹಲಿಗೆ ಹಾಕಿರ ಕಡದ್ರೆ ದುಡ್ಕಂಡ್ ತಿನ್ನಕ್ಕೇನು ನಿಮಗೆಲ್ಲ, ಹಂಗೆ ಹಿಂಗೆ ಭಾಳ ಬೈತಾಳೆ. ಗುರುಗಳು ಸುಮ್ಮನೆ ನಿಂತಾರೆ, ಮತ್ತು ಶಿಷ್ಯನ ಏನು ಮಾತಾಡಂಗಿರಲ್ಲ, ಸುಮ್ಮನೆ ನಿಂತಿರ್ತಾರೆ. ಅದೆಲ್ಲ ಬೈದವಳು ಒಳಗಡೆ ಹೋಗ್ತಾಳೆ. ಆವಾಗ ನಡ್ರಿ ಮುಂದ್ಗಡೆ ಹೋಗೋಣ ಮತ್ತೆ ಮುಂದೆ. ಆವಾಗ ಒಬ್ಬ ಶಿಷ್ಯ, 4 ಜನದಾಗೆ ಒಬ್ಬ ಶಿಷ್ಯ ಕೇಳ್ತಾನೆ, ಗುರುಗಳೇ ನೀವು ಮಾಡಿರೋ ತಪಸ್ಸು ಪೂಜೆ ಫಲ ಎಂತೆಂಥ ಇದಾವೆ, ಚಿನ್ನದ ತಟ್ಟೆಯಲ್ಲಿ ಭಗವಂತನ್ನೇ ಕೇಳಿದ್ರು ನಿಮ್ಗೆ ಊಟ ಬರ್ತೈತಿ, ಅಂಥವ್ರು ನೀವು ನಮ್ಮ ಜೊತೆಲಿ ಭಿಕ್ಷಾಟನೆಗೆ ಬಂದಿರಿ. ಆ ಹೆಣ್ಮಗಳು ಇಷ್ಟು ಬೈದ್ಲು ಇಷ್ಟು ಬೈದ್ಲು, ನೀವು ಒಂದು ವೇಳೆ ಅವಳು ದೃಷ್ಟಿ ನೋಡಿದ್ರೆ ಸುಟ್ಟೋಗ್ಬಿಡ್ತಿದ್ಲು ಅವಳು, ಅಂಥ ವಿದ್ಯೆ ಐತೆ ನಿಮ್ಮಲ್ಲಿ, ಅಂಥ ಯೋಗಿಗಳು ನೀವು, ಯಾಕೆ ಅವಳಿಗೇನು ಅನ್ಲೇ ಇಲ್ಲ, ಹಂಗೆ ಬಂದ್ಬಿಟ್ರಲ್ಲ ಅಂತ. ಸರಿ ಸರಿ, ಈ ಒಂದು ಮನೆಯದು ಕ್ವಶನ್ ನೀ ಕೇಳಿದೀಯ, ಆನ್ಸರ್ ಇನ್ನೊಂದು ಮನೇಲಿ ನೀನು ಕೊಡ್ತೇನೆ ನಾನು, ನಡೀರಿ ಮುಂದೆ ಅಂತ. ಅಲ್ಲಿ ಹೋಗ್ತಾರೆ. ಅಲ್ಲಿ ಒಂದು ಏನು ಶ್ರಾವಣ ಪೂಜೆ ಏನೋ ನಡೀತಾ ಐತಿ, ಭಿಕ್ಷಾಂ ದೇಹಿ. ಆವಾಗ ಅಮ್ಮ 2-3 ಬಾಳೆಯಲ್ಲಿ ತಗೊಂಡು ಅದ್ರೊಳಗೆ ಅನ್ನ ಪಾಯಸ ಅದೇನು ಅವ್ರ ಮನೆಗೆ ಮಾಡಿದ್ರು ಅದು ತಗೊಂಡು ಇವ್ರಿಗೆ ಜೋಳಿಗೆ ಹಾಕಕ್ಕೆ ಬಂದ್ರು. ಆವಾಗ ಏನು ಕೇಳಿದ್ನಲ್ಲ, ಕ್ವಶನ್ ಕೇಳಿದ್ನಲ್ಲ, ಏನು ಅನ್ಲೇ ಇಲ್ಲ ನೀವು ಅವಳಿಗೆ ಅಂತ. ಅವ್ರು ನೀ ಬಾ, ನೀ ಬಂದು ನೀನು ಜೋಳಿಗೆಲ್ಲಿ ಇಸ್ಕಾಯ್ದ್ನ ಅಂತ ಬಂದು ಜೋಳಿಗೆ ನೀಡ್ತಾನೆ. ಆ ಅಮ್ಮ ಅವನ ಜೋಳಿಗೆಲ್ಲಿ ಆ ಎಲೆ ಹಾಕಕ್ಕೆ ರೆಡಿ ಆದ ತಕ್ಷಣ ಗುರುಗಳು ಕೇಳ್ತಾರೆ, ಅಮ್ಮ ಒಂದು ನಿಮಿಷ, ಈಗ ನಿಮ್ಮ ಕೈಯಲ್ಲಿ ಐತಲ್ಲ ಬಾಳೆ ಎಲೆ ಊಟ ನಮಗೆ ತಂದಿದ್ರಲ್ಲ, ಈಗ ಯಾರ್ದದು? ಬುದ್ಧಿ ನನ್ನ ಕೈಯಲ್ಲಿ ಇರೋವರೆಗೂ ನಂದದು, ಜೋಳಿಗೆಯಲ್ಲಿ ಹಾಕಿದ ಮೇಲೆ ನಿಮ್ದದು ಅಂತ. ಈಗ ಹಾಕ್ಸ್ಕೊ ಜೋಳಿಗೆಯಲ್ಲಿ ಹಾಕ್ಸ್ಕೊಂಡು ಈಗ ಯಾರ್ದು? ಅವರು ಜೋಳಿಗೆಲ್ಲಿ ಹಾಕಿದ್ವಲ್ಲ ಸನ್ಯಾಸಿದ್ದು. ಸರಿ ಮುಂದೆ ಹೋಗೋಣ ಅಂತ ಮುಂದೆ ಹೊಂಟ್ರು. ಏನು ಗೊತ್ತಾಗ್ಲಿಲ್ಲ ನನಗೆ ಅಂತ. ಏನು ಗೊತ್ತಾಗಿಲ್ಲ ಅಂದರೆ ಅವಳು ಏನೇನು ಬೈದ್ಲಲ್ಲ ಅದನ್ನ ನನ್ನ ಜೋಳಿಗೆಲ್ಲಿ ಹಾಕ್ಸ್ಕೊಂಡಿದ್ರೆ ಯಾರ್ದು?
ನನ್ನದು.
ನಾ ಜೋಳಿಗೆಲ್ಲಿ ಹಾಕ್ಸ್ಕೊಂಡೇ ಇಲ್ಲ. ಈಗ ನೀನು ಊಟನ ಜೋಳಿಗೆಲ್ಲಿ ಹಾಕ್ಸ್ಕೊಂಡಿಯ, ಯಾರ್ದದು?
ನಿಂದು.
ಹಂಗೆ ಅವಳು ಏನೇ ಬೈದ್ಲು ಏನೇ ಬೈದ್ಲು ಏನೇ ಬೈದ್ಲು ಅದನ್ನ ನಾನು ನನ್ನ ಜೋಳಿಗೆಲ್ಲಿ ಹಾಕ್ಸ್ಕೊಂಡಿಲ್ಲ, ಇದಕ್ಕೆ ಸಮಾಧಾನ ಅಂತಾರೆ. ನಾನು ಬೈದು ಬಿಟ್ರೆ ನಾನೇನು ಅವಳಿಗೆ ಧಾನ್ಯಗಳನ್ನೇನು ಕೊಟ್ಟಿಲ್ಲ, ನಾನು ಅವಳಿಗೆ ಬೈಯಕ್ಕೆ, ನಾನು ಅವಳ ಮನೆಗೆ ಹೋಗಿದ್ದು, ಅವಳು ಬೈಗುಳ್ನ ಕೊಟ್ಲು, ನಾನು ತಗೊಂಡಿಲ್ಲ. ನೀವು ಊಟ ಕೊಟ್ಟರೆ ತಗೊಂಡಿದ್ದೆ. ಹಂಗೆ ಸಮಾಧಾನದಿಂದ ಇದ್ದು ಮುನ್ನಡಿಬೇಕು.
ಏನೇ ಯಾರೇ ಬೈದ್ರು, ಯಾರೇ ಏನು ಹೀನಮಾನವಾಗಿ ಏನೇ ಮಾತಾಡಿದ್ರು ಅದು ಜೋಳಿಗೆಲ್ಲ ಹಾಕ್ಸ್ಕೋಬಾರ್ದು. ಅವಳು ಹೇಳಿದ್ದೆಲ್ಲ ನಾ ತಗೊಂಡಿದ್ದೇನೆ ಅಂತ ಅಂದರೆ ನಮ್ಮ ಜೋಳಿಗೆಲ್ಲ ಹಾಕ್ಸ್ಕೊಂಡಂಗೆ. ಅದು ನಾವು ಹಾಗೆ ಇದ್ದೇವೆ ಅಂದ್ರೆ ನಾವು ಹಾಕ್ಸ್ಕೊಂಡಂಗೆ, ಅದು ಅವ್ರಿಗೆ ಅನ್ನೋದಕ್ಕೆ ಇದಕ್ಕೆ ಒಂದು ಸಮಾಧಾನ ಅಂತ.
ಸಮಾಧಾನಕ್ಕೆ ಒಂದು ಒಳ್ಳೆಯ ಸಂದೇಶ ಗುರುಗಳೇ. Thank you.